ಶ್ರೀ ಗುರುಭ್ಯೋ ನಮಃ. ಶ್ರೀಹರಯೇ ನಮಃ. ವೀಕ್ಷಕ ಬಾಂಧವರಿಗೆ ವಂದನೆಯನ್ನು ಹೇಳುತ್ತಾ ಜುಲೈ 2024ನೇ ಇಸ್ವಿಯ ಮೇಷರಾಶಿಯ ಭವಿಷ್ಯ. ಎಲ್ಲ ರಾಶಿ ಭವಿಷ್ಯಕ್ಕೂ ಗ್ರಹಗತಿಯೇ ಕಾರಣ. ಹಾಗಾಗಿ ಒಮ್ಮೆ ಜುಲೈ ತಿಂಗಳಿನ ರಾಶಿಯ ಮೇಷರಾಶಿಯವರ ಗ್ರಹಗತಿಗಳನ್ನು ವೀಕ್ಷಿಸೋಣ. ಸೂರ್ಯನು 2, 3 ಮತ್ತು 4ನೇ ಮನೆಗಳಲ್ಲಿ, ಮಂಗಳಗ್ರಹನು 1 ಮತ್ತು 2ನೇ ಮನೆಯಲ್ಲಿ, ಬುಧನು 4 ಮತ್ತು 5ನೇ ಮನೆಯಲ್ಲಿ, ಗುರುನು 2ನೇ ಮನೆಯಲ್ಲಿ, ಶುಕ್ರ 3 ಮತ್ತು 4ನೇ ಮನೆಯಲ್ಲಿ, ಶನಿ 11ನೇ ಮನೆಯಲ್ಲಿ, ರಾಹು 12ನೇ ಮನೆಯಲ್ಲಿ, ಕೇತು 6ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಸೂರ್ಯನು 3ರಲ್ಲಿ ಸಂಚರಿಸುವಾಗ ಸಂತಾನ ಸುಖಾದಿಗಳನ್ನು ಹಾಗೂ ವ್ಯವಹಾರ ಕ್ಷೇತ್ರದ ಅಭಿವೃದ್ಧಿ ಮತ್ತು ಧನಲಾಭಾದಿಗಳನ್ನು ಸಂತೋಷವನ್ನು ಕೊಡ್ತಾನೆ. ಹಾಗೂ ರೋಗದ ಬಗ್ಗೆ ಎಚ್ಚರವನ್ನು ವಹಿಸಬೇಕು. ಗುಪ್ತವಾಗಿರ್ತಕ್ಕಂತಹ ರೋಗಗಳಿಗೆ ಸೂಕ್ತವಾದ ಚಿಕಿತ್ಸೆಯನ್ನು ಪಡೆದರೆ ಆ ರೋಗವೂ ಕೂಡ ನಿವಾರಣೆಯಾಗತಕ್ಕಂತಹ ಯೋಗವನ್ನು ಆ ಸೂರ್ಯಗ್ರಹನು ಕೊಡ್ತಾನೆ. ಕುಜಗ್ರಹನು 1ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ವಾಹನದಲ್ಲಿ ಹೋಗುವಾಗ ಅಪಘಾತಗಳು ಆಗುವ ಸಂಭವತೆ ಇದೆ, ಎಚ್ಚರವನ್ನು ವಹಿಸಿ. ಹಾಗೂ ಕುಜನು 2ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಶತ್ರು ಪೀಡೆ, ಅಂದರೆ ನಿಮಗೆ ಯಾರಾದರೂ ಶತ್ರುಗಳಿದ್ದರೆ ಅವರ ಬಗ್ಗೆ ಎಚ್ಚರವನ್ನು ವಹಿಸಿ ಆದಷ್ಟು ಅವರಿಂದ ದೂರ ಇರತಕ್ಕಂತಹ ನೀವು ಸಮಯವನ್ನು ಕಾಯ್ದುಕೊಂಡರೆ ಬಹಳ ಒಳ್ಳೆಯದು. ಹಾಗೆ ಕಲಹ, ಮನೆಯಲ್ಲಿ ಪತಿ ಪತ್ನಿಯರಿಗೆ ಮಾತಿನಿಂದ ಬರತಕ್ಕಂತಹ ಕಲಹಗಳು ಬರುತ್ತೆ. ಹಾಗಾಗಿ ಮನೆಯಲ್ಲಿ ಆದಷ್ಟು ಮೌನವಾಗಿರಲಿಕ್ಕೆ ಪ್ರಯತ್ನವನ್ನು ಮಾಡಿ. 4ನೇ ಮನೆಯಲ್ಲಿರ್ತಕ್ಕಂತಹ ಬುಧನು ಸ್ವಜನ ಮತ್ತು ಕುಟುಂಬದಲ್ಲಿ ಅಭಿವೃದ್ಧಿ, ಅಂದರೆ ಮನೆಯಲ್ಲಿ ಶುಭ ಕಾರ್ಯಗಳು, ಬಂಧು ಮಿತ್ರರು ಬರುವಂತಹದ್ದು, ಆ ಬಂಧು ಮಿತ್ರರು ಬಂದಿರತಕ್ಕಂಥವರಲ್ಲಿ ಯಾವುದಾದರೂ ಸಂಬಂಧಗಳು ಆಗತಕ್ಕಂತಹ ಯೋಗವನ್ನು ಬುಧನು ಕೊಡ್ತಾನೆ. 5ನೇ ಮನೆಯಲ್ಲಿ ಇರುವಾಗ ಬುಧನು ಪತ್ನಿ ಮತ್ತು ಪುತ್ರರ ಜಗಳದಲ್ಲಿ ಸ್ವಲ್ಪ ಏರುಪೇರು ಆಗತಕ್ಕಂತಹ ಸಂಭವತೆ ಇದೆ. ಹಾಗಾಗಿ ಜಗಳಗಳು ಕಮ್ಮಿಯಾಗುವುದಕ್ಕೋಸ್ಕರವಾಗಿ ಸ್ವಲ್ಪ ಮೌನವನ್ನು ಹಾಗೂ ತಾಳ್ಮೆಯನ್ನು ಪಡ್ಕೊಂಡ್ರೆ ಬಹಳ ಒಳ್ಳೆಯದು. ವಿದ್ಯಾರ್ಥಿಗಳಿಗೆ 4ನೇ ಮನೆಯಲ್ಲಿರ್ತಕ್ಕಂತಹ ಬುಧ ಉತ್ತಮವಾದ ಫಲವನ್ನು ಕೊಡ್ತಾನೆ. ವಿದ್ಯಾರ್ಥಿ ವೃತ್ತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತೀರಾ. ಗುರುವು 2ನೇ ಮನೆಯಲ್ಲಿ ಇರುವಾಗ ಧನ ಆಗಮನ, ಯಾವುದಾದರೂ ಒಂದು ಧನ ಆಗಮನ ಆಗಿದೆ ಅಂತಂದ್ರೆ ಅದು ಗುರುವಿನ ಅನುಗ್ರಹವೇ ಅಂತ ತಿಳ್ಕೊಳ್ಬೇಕು. ಹಾಗೂ ಗುರುವಿನ ಪ್ರಭಾವ ನಿಮ್ಮ ಜಾತಕದಲ್ಲಿ ತುಂಬಾ ಇದ್ದರೆ ಶತ್ರುಗಳ ನಾಶ, ಅಂದ್ರೆ ನಿಮಗೆ ತೊಂದರೆಯನ್ನು ಕೊಡತಕ್ಕಂತಹ ಜನಗಳಿಗೆ ಅಪಜಯ ಆಗತಕ್ಕಂತಹ ಯೋಗವನ್ನು ಕೂಡ ಗುರುಗ್ರಹ ಕೊಡ್ತಾನೆ. ಹಾಗೆ ಗುರುವು ಒಳ್ಳೆಯ ಸ್ಥಾನಮಾನದಲ್ಲಿ ಜಾತಕದಲ್ಲಿದ್ದರೆ ಸಾಂಸಾರಿಕ ಸುಖವನ್ನು ಕೂಡ ಗುರು ಕೊಡುವಂತಾನಾಗ್ತಾನೆ. ಮೂರನೇ ಮನೆಯಲ್ಲಿರ್ತಕ್ಕಂತಹ ಶುಕ್ರ ಲಾಭಸ್ಥಾನ, ಧನಾಗಮನ, ಮಾನ ಮತ್ತು ಅಧಿಕಾರ ಅಭಿವೃದ್ಧಿಯ ಯೋಗವನ್ನು ಶುಕ್ರಗ್ರಹನು ಕೊಡ್ತಾನೆ. ನಾಲ್ಕರಲ್ಲಿ ಇರುವ ಶುಕ್ರನು ಮಿತ್ರರ ಸಮಾಗಮನ, ಮಿತ್ರರಿಂದ ಸಂತೋಷ, ಮಿತ್ರರಗೂಡಿ ವ್ಯವಹಾರ ಅಥವಾ ಕ್ಷೇತ್ರಗಳಿಗೆ ಭೇಟಿ ಕೊಡತಕ್ಕಂತಹ ಯೋಗವನ್ನು ಕೂಡ ಶುಕ್ರಗ್ರಹ ಕೊಡ್ತಾನೆ. ಶುಕ್ರನ ಆಶೀರ್ವಾದ ನಿಮಗೆ ಬಹಳಷ್ಟು ಈ ತಿಂಗಳಲ್ಲಿ ಇರುತ್ತದೆ. ಶನಿಯು ಸ್ವಕ್ಷೇತ್ರದಲ್ಲಿರ್ತಕ್ಕಂತಹ ಶನಿ ಶುಭ ಕಾರ್ಯಗಳು ಅಂದರೆ ಶನಿ ತುಂಬ ಪ್ರಭಾವನಾಗಿದ್ದರೆ ನಿಮ್ಮ ಜಾತಕದಲ್ಲಿ ಅಥವಾ ಶನಿ ದಶಾಭುಕ್ತಿ ಏನಾದರೂ ಇದ್ದರೆ ಕಾರ್ಯಗಳಲ್ಲಿ ವಿಘ್ನವನ್ನು ಶನಿಗ್ರಹ ಕೊಡ್ತಾನೆ. ಹಾಗಾಗಿ ಬರತಕ್ಕಂತಹ ವಿಘ್ನಗಳ ಪರಿಹಾರಕ್ಕೋಸ್ಕರವಾಗಿ ಶನೈಶ್ಚರನ ಪೂಜೆ, ಶನೈಶ್ಚರನ ಮಂತ್ರ ಜಪವನ್ನು ಮಾಡುವುದು ಅತ್ಯಗತ್ಯ. ಹಾಗೂ ವಿವಾಹ ತಡ ಆಗುವ ಫಲವನ್ನು ಕೂಡ ಶನೈಶ್ಚರ ತೋರಿಸುತ್ತಾನೆ. ಹಾಗಾಗಿ ವಿವಾಹ ತಡ ಆಗತಿರುವವರು ಆದಷ್ಟು ಸ್ವಯಂವರ ಪಾರ್ವತಿ ಪೂಜೆ, ಕಾತ್ಯಾಯಿನಿ ಪೂಜಾದಿಗಳನ್ನು ಮಾಡಿಕೊಂಡರೆ ಬಹಳ ಉತ್ತಮ. 12ನೇ ಮನೆಯಲ್ಲಿ ಅಂದರೆ ವ್ಯಯಸ್ಥಾನದಲ್ಲಿರ್ತಕ್ಕಂತಹ ರಾಹು ಸಂತಾನಹೀನತೆಯನ್ನು, ಸ್ತ್ರೀಯರಿಗೆ ಗರ್ಭಕೋಶದ ರೋಗಗಳನ್ನು ಹಾಗೂ ಹಾರ್ಮೋನ್ ಏರುಪೇರುಗಳನ್ನು ರಾಹುಗ್ರಹ ತೋರಿಸಿಕೊಡ್ತಾನೆ. ಹಾಗೇನಾದರೂ ನಿಮಗೆ ಅನುಭವ ಆದಲ್ಲಿ ಆಶ್ಲೇಷ ಬಲಿಯಾದಿಗಳನ್ನು ಮಾಡಿಕೊಂಡು ಆ ರೋಗಗಳನ್ನು ಪರಿಹಾರ ಮಾಡಿಕೊಳ್ಳಿ. ಕೇತು 6ನೇ ಮನೆಯಲ್ಲಿ ಇರುವುದರಿಂದ ಕೇತುವಿನ ಪ್ರಭಾವ ಬಹಳ ಇದ್ದರೆ ಸಾಂಸಾರಿಕ ಜೀವನದಲ್ಲಿ ಕಲಹ, ಪತ್ನಿ ವಿರಸ ಇತ್ಯಾದಿಗಳನ್ನು, ಚಾರಿತ್ರ್ಯ ವಧೆ ಇದನ್ನು ಕೂಡ ಕೇತುಗ್ರಹ ತೋರಿಸಿಕೊಡ್ತಾನೆ. ಹಾಗೂ ಕೇತು ಮತ್ತು ರಾಹುಗ್ರಹನ ಸ್ಥಿತಿ ಗತಿಗಳಿಂದ ಷೇರು ಮಾರ್ಕೆಟ್ ಮಾಡುವವರು ಬಹಳ ಕಾಳಜಿಯನ್ನು ವಹಿಸಿಕೊಳ್ಳಬೇಕು. ಹೊಸದಾಗಿ ಷೇರನ್ನು ತಗೊಳ್ಳುವಾಗ ಒಂದಲ್ಲ 10 ಸಲ ಆಲೋಚನೆಯನ್ನು ಮಾಡಿ ತಗೊಳ್ಳತಕ್ಕಂಥ ಉತ್ತಮ. ಇನ್ನು ಮೇಷ ರಾಶಿಯವರಿಗೆ ಈ ತಿಂಗಳಿನ ಉತ್ತಮವಾದ ದಿನಾಂಕವನ್ನು ನಾವು ತಿಳ್ಕೊಳ್ಳೋದಾದರೆ 3, 9, 16, 26. ಉತ್ತಮ ಕಾರ್ಯಗಳನ್ನು ಆರಂಭ ಮಾಡಿ ಉತ್ತಮ ಫಲಗಳನ್ನು ಹೊಂದಿಕೊಳ್ಳಿ. ಹಾಗೂ ಬಣ್ಣದ ಬಗ್ಗೆ ನಾವು ಆಲೋಚನೆಯನ್ನು ಮಾಡೋದಾದರೆ ಕೆಂಪು, ಹಳದಿ ಮಿಶ್ರಿತ ಕೆಂಪು ಅಂದರೆ ಕೇಸರಿ, ಬಿಳಿ ಹಾಗೂ ಕೆಂಪು ಮಿಶ್ರಿತ ಕಪ್ಪು ಇವು ಶುಭ ಫಲಗಳನ್ನು ಕೊಡತಕ್ಕಂತವಾಗಿದ್ದೇವೆ. ನಾವು ತಿಳಿಸಿರ್ತಕ್ಕಂತಹ ಮೇಷಾದಿ ರಾಶಿ ಫಲಗಳು ಮೇಲ್ನೋಟದ ಗ್ರಹಗತಿಗಳ ಫಲಗಳ ಆಗಿರುತ್ತವೆ. ಹೆಚ್ಚಿನ ವಿವರಗಳಿಗಾಗಿ ನಿಮ್ಮ ಜಾತಕವನ್ನು ಹಿಡ್ಕೊಂಡು ಅಕ್ಕಪಕ್ಕದಲ್ಲಿ ಇರ್ತಕ್ಕಂತಹ ಜ್ಯೋತಿಷ್ಕರನ್ನು ಭೇಟಿ ಮಾಡುವುದು ಬಹಳ ಉತ್ತಮ. ನವಾಂಶ, ದಶಾಭುಕ್ತಿ, ನಿಮ್ಮ ಜಾತಕದ ಗ್ರಹಗತಿಗಳ ಮೇಲೆಗೆ ವಿವರವಾಗಿರ್ತಕ್ಕಂತಹ ಫಲಗಳನ್ನು ಅವರು ತಿಳಿಸಿಕೊಡ್ತಾರೆ. ನಾವು ಇಲ್ಲಿ ಮೇಲ್ನೋಟದ ಫಲಗಳನ್ನು ಮಾತ್ರ ಸೂಚಿಸಿರುತ್ತೇವೆ, ವಿವರಿಸಿರುತ್ತೇವೆ. ತುಂಬ ಜನರ ಅಪೇಕ್ಷೆಯ ಮೇರೆಗೆ ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಮೆಸೇಜಿನ ಮೂಲಕ ನಂಬರನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ.
ನಾನು ತುಂಬ ಕೆಲಸದ ಒತ್ತಡದಲ್ಲಿ ಇರುವುದರಿಂದ ತಿಂಗಳಿಗೆ ಇಲ್ಲ ಅನುಕೂಲ ಆದಾಗ ಲೈವಲ್ಲಿ ಬರತಕ್ಕಂತಹ ಪ್ರೋಗ್ರಾಮನ್ನು ಕೂಡ ನಮ್ಮ ಟೀಮ್ ಅವರು ಮಾಡ್ತಾ ಇದ್ದಾರೆ. ಆವಾಗ ನನ್ನನ್ನು ಸಂಪರ್ಕಿಸಿ ಬೇಕಾಗಿರ್ತಕ್ಕಂತಹ ಫಲಗಳನ್ನು ತಿಳ್ಕೊಳ್ಬಹುದು. ಹಾಗೂ ಜ್ಯೋತಿಷ್ಯವನ್ನು ಕೇಳುವಾಗ ಯಾರೂ ಕೂಡ ಫ್ರೀಯಾಗಿ ಕೇಳುವುದಿಲ್ಲ. ತುಂಬ ಜನ ಕಾಣಿಕೆ ಏನು ಅಂತ ಕೇಳ್ತಾ ಇದ್ದರು. ಹಾಗಾಗಿ ಕನಿಷ್ಠವಾಗಿರ್ತಕ್ಕಂತಹ ಮೊತ್ತ ಅಂದರೆ 101 ರೂಪಾಯಿಯನ್ನು ನಾವು ನಿಮಗೆ ಕಾಣಿಕೆಯಾಗಿ ಸೂಚಿಸಿರುತ್ತೇವೆ. ನಮ್ಮ ಟೀಮಿನವರು ನಿಮಗೆ ತಿಳಿಸಿಕೊಡ್ತಾರೆ. ಆ ಮೂಲಕವಾಗಿ ನೀವು ಪೇಯನ್ನು ಮಾಡಬಹುದು, ಇಲ್ಲ ದಕ್ಷಿಣೆಯನ್ನು ವಿತರಿಸಬಹುದು. ದೇವತಾ ಅನುಗ್ರಹದಿಂದ ಎಲ್ಲವೂ ಒಳ್ಳೆಯದಾಗಲಿ ಅಂತ ಹೇಳಿ ಪ್ರಾರ್ಥಿಸುತ್ತಾ ಶ್ರೀಕೃಷ್ಣಾರ್ಪಣಮಸ್ತು.